ಹ್ಞೂ.
Dance, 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 dance.
ಹ್ಞೂ, ತಗ. ಇಲ್ಲೋಡು, ಇಲ್ಲೋಡು.
Dance, dance.
Dance ಮಾಡ್ತಾ ಇಲ್ಲ.
ಹಾಡು ಆಡ್ತಾ ಇಲ್ಲ, ಡ್ಯಾನ್ಸ್ ಮಾಡು.
ಡ್ಯಾನ್ಸ್ ಮಾಡು, ಡ್ಯಾನ್ಸ್. ಇವತ್ತು ಭಾನುವಾರ. ಬೆಳಿಗ್ಗೆನೇ ಸ್ನಾನ ಮಾಡಿಬಿಟ್ಟು ನಮ್ಮ ಯಜಮಾನ್ರು ಬೆಳಿಗ್ಗೆನೇ ಪುಸ್ಸಜ್ಜಿದ ಬರ್ತಡೇ ಅಂತಂದು ಬೆಳಗ್ಗೆನೇ ಪೂಜೆ ಮಾಡೈತೆ. ತೋಟದಾಗ ಹೋಗಿ ಹೂವು ಕಿತ್ಕೊಂಡು ಬಂದು ದೀಪ ಹಚ್ಚಿ ಪೂಜೆ ಮಾಡೈತಿ ತಾತ. ಪುಸ್ಸಜ್ಜಿದು ಇವತ್ತು ಬರ್ತಡೇ ಅಂತಂದು ತಾತ ಹೂವಿನ ಅಲಂಕಾರ ಮಾಡಿ ದೀಪ ಹಚ್ಚಿ ಮಂಗಳಾರತಿ ಕೊಟ್ಟು ಎಲ್ಲರಿಗೂ ಪೂಜೆ ಮಾಡೈತಿ.
ಎಷ್ಟೋ ಹೇರ್ ಫಾಲ್ ಶಾಂಪೂಸ್ ಟ್ರೈ ಮಾಡಿದೆ, ಆದ್ರೆ ಹೇರ್ ಫಾಲ್ ಕಡಿಮೆನೇ ಆಗ್ತಿಲ್ಲ. ಏನ್ ಮಾಡ್ಲಿ? ಹೇರ್ ಫಾಲ್ಗೆ ಪ್ರತ್ಯೇಕ ನಾಲ್ಕು ಆಯುರ್ವೇದ ಉಪಾಯಗಳು: ಭೃಂಗ, ಆಮ್ಲ, ಗೋರಂಟಿ, ಸೀಗೆಕಾಯಿ.